ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಈ ಸ್ತೋತ್ರವನ್ನು ಭಕ್ತಾದಿಗಳೆಲ್ಲ ಪಠಿಸೋದ್ರಿಂದ ಅವರ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ. ನಮಗೆ ಬುದ್ಧಿ, ಆಯುಷು, ಆರೋಗ್ಯ, ಅಂತಸ್ತು ಎಲ್ಲವನ್ನೂ ಕೊಡುವವ ಶ್ರೀ ಅಚನೂರೇಶ. ಕಾರಣ ನಾವು ಅವನನ್ನು ಸದಾ ಸ್ಮರಿಸಬೇಕು. ಇಲ್ಲಿಯ ವಿಶೇಷತೆ ಏನಪ್ಪ ಅಂತಂದ್ರೆ, ಅಮಾವಾಸ್ಯೆಯ ದಿನ ಎಲ್ಲ ಭಕ್ತಾದಿಗಳು ತಮ್ಮಲ್ಲಿರುವಂತಹ ನೋವುಗಳನ್ನು ಶ್ರೀ ಅಚನೂರೇಶನಿಗೆ ಸಮರ್ಪಿಸಿ ಅವನಿಂದ ವಿಶೇಷ ಅನುಗ್ರಹವನ್ನು ಪಡೆದು ತಮ್ಮ ಜೀವನದಲ್ಲಿ ಒಂದು ಶಾಂತಿ ನೆಮ್ಮದಿಯನ್ನು ಪಡೆದುಕೊಳ್ಳೋದಕ್ಕಾಗಿ ಪ್ರತಿ ಅಮಾವಾಸ್ಯೆಯೂ ಜನ ಸಾಗರೋಪಾದಿಯಲ್ಲಿ ಇಲ್ಲಿ ಬರ್ತಾ ಇರ್ತಾರೆ. ಇವನಿಗೆ ಗುಡ್ಡದ ಓರೆಯಲ್ಲಿರೋದರಿಂದ ವಾರಿ ಮಾರುತಿ ಅನ್ನುವಂಥ ಒಂದು ಹೆಸರು ಇದೆ. ಅದು ಅಲ್ಲದೆ ಹಂಪೆಯಲ್ಲಿರುವ ಯಂತ್ರೋದ್ಧಾನಿಗೆ ಇರುವಂತೆ ಇವನಿಗೂ ಸಹ ಯಂತ್ರದಿಂದ ಇವನನ್ನು ಕಟ್ಟಿ.